ನಮಸ್ಕಾರ ಸ್ನೇಹಿತರೆ, RTE-ADMISSION-2024-25 ಪ್ರಾರಂಭವಾಗಿದೆ. RTE ಪ್ರವೇಶ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಶಿಕ್ಷಣ ಹಕ್ಕು ಕಾಯ್ದೆ ಅನ್ವಯ RTE ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅರ್ಜಿಯನ್ನು ಆಹ್ವಾನಿಸಿದೆ. ಹಾಗಾಗಿ ಆನ್ಲೈನ್ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ತುಂಬಬಹುದು. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಏಪ್ರಿಲ್ 22, ಅಂದರೆ ಮುಂದಿನ ತಿಂಗಳು ಏಪ್ರಿಲ್ 2024ರ ಕೊನೆಯ ದಿನಾಂಕ 22 ಅಂತಕ್ಕಂಥದ್ದು. ಅರ್ಜಿಗಳ ಪರಿಶೀಲನೆ ಬಳಿಕ ಲಾಟರಿ ಪ್ರಕ್ರಿಯೆ ಅರ್ಹ ಅಂತಿಮ ಪಟ್ಟಿಯನ್ನು ಏಪ್ರಿಲ್ 26ರಂದು ಬಿಡುಗಡೆ ಮಾಡಲಾಗ್ತದೆ. ಇನ್ನು ಆನ್ಲೈನ್ ತಂತ್ರಾಂಶದ ಮೂಲಕ ಮತ್ತು ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ 30ರಂದು ನಡೆಯಲಿದೆ. ಆಯ್ಕೆಯಾಗಿರುವಂತಹ ವಿದ್ಯಾರ್ಥಿಗಳು ಶಾಲೆಗಳಿಗೆ ಪ್ರವೇಶ ಪಡೆಯಲು ಮೇ 13ರವರೆಗೆ ಕಾಲಾವಕಾಶ ಇರುತ್ತೆ. ಮೇ 13ರ ನಂತರ ಪ್ರಕ್ರಿಯೆ ಮುಗಿಸಿ ಎರಡನೇ ಸುತ್ತಿನ ಸೀಟು ಹಂಚಿಕೆ ಮತ್ತೆ ಮೇ 22ರಂದು ನಡೆಸಲಾಗ್ತದೆ ಅಂತಕ್ಕಂಥ ಮಾಹಿತಿಯನ್ನು ಇಲಾಖೆ ಬಿಡುಗಡೆ ಮಾಡಿದೆ. ಇನ್ನು 2025-26ನೇ ಸಾಲಿನ ಒಂದನೇ ತರಗತಿಗೆ ಪ್ರವೇಶ ಪಡೆಯಲು ಮಕ್ಕಳು 6 ವರ್ಷ ಆಗಿರಬೇಕು. ಅಂದರೆ ಮುಂದಿನ ವರ್ಷ ಒಂದನೇ ತರಗತಿಗೆ ಪ್ರವೇಶ ಪಡೆಯಲು ಕಡ್ಡಾಯವಾಗಿ 6 ವರ್ಷ ಆಗಿರಬೇಕು ಅಂತಕ್ಕಂಥ ನಿಯಮ ಇದೆ. ಅದು ಈ ವರ್ಷ ಇಲ್ಲ ಅನ್ನೋದನ್ನು ನೆನಪು ಇಟ್ಕೋಬೇಕು. ಈ ಬಾರಿ LKGಗೆ ನೀವು ಪ್ರವೇಶ ಪಡಿತಾ ಇದ್ದರೆ ನಿಮ್ಮ ಮಗುವಿಗೆ ಕಡ್ಡಾಯವಾಗಿ 4 ವರ್ಷ ತುಂಬಿರಬೇಕು. ಹಾಗಾಗಿ ಇಲ್ಲ ಒಂದನೇ ತರಗತಿಗೆ ನೀವು ಈ ಸಾರಿ ಪ್ರವೇಶ ಪಡಿತಾ ಇದ್ದರೆ 5 ವರ್ಷ 5 ತಿಂಗಳಿಂದ 7 ತಿಂಗಳ ಒಳಗಿರಬೇಕು ಅಂತಕ್ಕಂಥದ್ದು ನೆನಪಿಟ್ಕೋಬೇಕು. ಇದು ಮೊದಲನೇದು ಹಿಂದಿನ ನಿಯಮ. ಆದರೆ ಮುಂದಿನ ವರ್ಷ 6 ವರ್ಷ ಕಡ್ಡಾಯವಾಗಿ ಒಂದನೇ ತರಗತಿಗೆ ಆಗಿರಬೇಕು. ಈ ವರ್ಷ ಇದ್ದರೆ 5 ವರ್ಷ 5 ತಿಂಗಳು ಅಥವಾ 7 ತಿಂಗಳು ಆಗಿರಬೇಕು. ಇನ್ನು ಬೇಕಾದ ದಾಖಲೆಗಳು ಅಂದ್ರೆ ಈಗ ಅರ್ಜಿ ಸಲ್ಲಿಸುವ ವೇಳೆಗೆ ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರ, RD ಸಂಖ್ಯೆ ಇರಬೇಕು ಮತ್ತು ವಿದ್ಯಾರ್ಥಿಯ ಆಧಾರ್ ಕಾರ್ಡು, ಪಾಲಕರ ಮತ್ತು ತಂದೆ ತಾಯಿಯ ಆಧಾರ್ ಕಾರ್ಡುಗಳು, ಜೊತೆಗೆ ನಿಮಗೆ ಏನಾದರೂ ಹೆಚ್ಚಿನ ವಿಶೇಷ ಸೌಲಭ್ಯಗಳು ಇದ್ರೆ ಅಂಗವಿಕಲ ಅದು ಅಂತಹ ಸರ್ಟಿಫಿಕೇಟ್ಗಳನ್ನು ತಾವಿಲ್ಲಿ ಹಚ್ಚಬಹುದು ಅಂತಕ್ಕಂಥದ್ದು. ಇನ್ನು ಅರ್ಜಿಯನ್ನು ಎಲ್ಲಿ ಸಲ್ಲಿಸ್ಬೋದು? ಅರ್ಜಿಯನ್ನು ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಸಲ್ಲಿಸಬಹುದು, ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಕಚೇರಿಯಲ್ಲಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗಳಲ್ಲಿ, ಬೆಂಗಳೂರು 1, ಕರ್ನಾಟಕ 1, ಅಟಲ್ ಜನಸ್ನೇಹಿ ಕೇಂದ್ರಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗಾಗಿ ಅರ್ಜಿ ಸಲ್ಲಿಸುವ ವೆಬ್ಸೈಟ್ schooleducation.com. ಈಗಾಗಲೇ ತಮಗೆಲ್ಲರಿಗೂ ಮಾಹಿತಿ ಇದೆ, www.schooleducation.com. ಹೀಗಾಗಿ ಏಪ್ರಿಲ್ 22 ಕೊನೆಯ ದಿನಾಂಕವಿರುತ್ತೆ. RTE ಅಡಿಯಲ್ಲಿ ತಾವು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಉಚಿತವಾದಂತಹ ಪ್ರವೇಶವನ್ನು ಪಡೆಯಿರಿ ಎಂಬುದೇ ಜನಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದಗಳು.